ಏಯ್ ಯಾಕೆ ಇವಾಗ ನೀನು ಯೋಚನೆ ಮಾಡ್ತಾ ಇರೋದ? ಹಾಂ, ಏನಾಗುತ್ತೆ ಹಿಂಗಾಗೋಯ್ತು? ತೂ, ನಂಗೆ ನೆಮ್ಮದಿ ಇಲ್ದಿದ್ದಂಗೆ ಆಗೋಯ್ತಲ್ಲ. ಅಯ್ಯೋ, ನೀನು ನೆಮ್ಮದಿ ಕಾಸು ಬೆಂಕಿಕ್ಕ. ಲೇ, ನೀನೇ ಮಾಡ್ಕೊಂಡಿದ್ದು, ನೀನೇ ಅನುಭವಿಸ್ಬೇಕಾ? ಅವತ್ತು ಹೇಳದ್ ನಾನು ಬೇಡ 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 ಅಂತ. ನನ್ನ ಮಾತು ಏನನ್ನ ಕೇಳ್ದೆ ನಾನು ನೀನು? ನಿಮ್ಮ ಅಪ್ಪನ ಬತ್ತಾನಿರು, ನಿನ್ನ ಅವಳು ಏನೇನೋ ಉಡ್ಸ್ಕೊಂಡು ಒಂದು ಕತ್ತು ಹೇಳ್ತಾಳೋ ಏನು ಕತೆನೋ. ನಿಂದೊಂದು ಬಾಧೆ ನಂಕ ಇರ್ಲಾರ್ದಿರ ಉರ್ಲಾಕೊಂಡ್ರು ಅಂತ. ನಾನು ಅವತ್ತು ಹೇಳ್ದಿದ್ದಾನೆ ಬೇಡ ಬೇಡ ಅಂತ ನನ್ನ ಮಾತು ಕೇಳ್ದೆ ನೀನು? ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು ಹೋಗಮ್ಮ. ಭಗವಂತ, ನೀವೇನೋ ಮಾಡ್ಕೊಳ್ರಪ್ಪ ಸ್ವಾಮಿ. ನಿನಗಿನ್ನೊಂದು ಮದುವೆ ಮಾಡಿದ್ರು ನಡೀತದೆ. ನನಗಂಡು ಬಂದು ಇನ್ನೇನೇನು ರಾಮಾಯಣ ಮಾಡ್ತಾನೋ ಏನು ಕತೆನೋ. ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತು, ಅದೇನೋ ಬಂದಿಲ್ಲ ನೋಡು. ಅಮ್ಮ, ನಾವು ತೋಟದ ಕೊಡ್ಬತ್ತಿಲ್ಲ, ನಡಿಯ ಲೇ, ನಡಿ ಹೋಗೋಣ. ಬರ ಹೋಗೋಣ ಬಾ. ಹೋಗಿದ್ರಂದ್ರೆ ಇಬ್ಬರಿಗೂ ಕಾಲವೇ ಮುರಿದು ಬಿಡ್ತೀನಿ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ತಪ್ಸ್ಕೊಂತ ಇದ್ದೀರಾ? ಆ ನಿಮ್ಮ ಅಪ್ಪನ ಇವಾಗ ಹೋಗ ಬರ್ತಾನೆ ನೋಡ್ತಾ ಇರು, ಅಳೋಗಿಲ್ದಿದ್ದೆಲ್ಲ ಹೇಳ್ತಾಳೆ. ಓ, ತೋಟದಾಗ ಪ್ರೀತ ಕೆಲಸ ಇದೆ ನಮ್ಕ. ಲೇ ಬರ ಹೋಗೋಣ. ಹೋಗಿದ್ದೀರಂದ್ರೆ ಚೆನ್ನಾಗಿದ್ದೀರ ನೋಡ್ತಾ ಇಬ್ರುನ ಇಬ್ಬರಿಗೂ ಗಾಚಾರ ಬಿಡಿಸ್ಬಿಡ್ತೀನಿ. ಹಾ, ಅಪ್ಪನ ಬಂದ್ರೆ ಏನೇನು ಮಾತಾಡ್ ಕೆಲ್ಸಮ್ಮ ನೀನು?
ಲೇ ಗೌರಿ,
ಅಪ್ಪ ಬಂದೇ ಬಿಟ್ನು ಬಂದೇ ಬಿಟ್ನು. ಅದು ಎತ್ತೋದ್ನ ಮಾತಾಡ್ತಾ ಇದ್ನ? ಅಯ್ಯೋ, ಇವ್ರಿಬ್ರು ಎತ್ನಾರ ತೊಡಬಿಟ್ರೆ ನಾನು ಸಿಕ್ಕಕಣ್ಣೆ.
ಎಲ್ಲ ನಿಮ್ಮ ಅಮ್ಮನೂ ಶಿವನ
ಅವ್ರ ಎತ್ತ ಹೋಗೋರಪ್ಪ. ಇಲ್ಲ ಅಪ್ಪ, ನಮ್ಮ ಅಪ್ಪಂದ ಕಾಪಿನ ಜ್ಯೂಸ ಕೊಡು, ನನ್ನ ತೋಟ ಹತ್ರ ಕೆಲಸ ನಾನು ಹೋಗಿ ಬರ್ತೀನಿ.
ಮಾಡೋದ್ರ ಕೆಲಸ ಏನಪ್ಪ ಅಂತ ಕೆಲಸ?
ಇದು ಅದೇ ನಿಂಬೆಹಣ್ಣು ಗಿಡ ಇತ್ತಲ್ಲಪ್ಪ, ನಿಂಬೆಹಣ್ಣು ಯಾರನ್ನ ಕಿತ್ಕೊಂಡು ಹೋಗ್ಬಿಡ್ತಾರೆ. ಇವಾಗ ಬೇಸಿಗೆ ಅಲ್ಲ, ಕಿತ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಕಿತ್ಕೊಂಬಂದು ನೀರಾಗ ಕಿಕ್ಕನ ಅಂತ. ಹ್ಞೂ, ಎಲ್ಲ ತೋಟ ಕಡೆ ಹೋಗ್ತಾ ಇರ್ತಾರೆ, ಅದಕ್ಕೆ ಕಿತ್ಕೊಂಬಂದು ನೀರಾಗ ಕಿಕ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಅವಾಗ ಶರ್ಬತ್ತೆಲ್ಲ ಮಾಡ್ಕೊಳಕ ಬಳಸ್ಕೊಂಬೋದಲ್ಲ.
ಹೋದ್ರೆ ಹೋಗ್ಲಿ ಬಿಡ, ಎಷ್ಟು ಕಿತ್ಕೊಂಡತ್ತಾರ? ಒಂದು 5 ಕಿತ್ಕೊಂಡತ್ತಾರ, 10 ಕಿತ್ಕೊಂಡತ್ತಾರ? ಹಾಂ, ಎತ್ತದ್ ನಿಮ್ಮ ಅಮ್ಮನ?
ಅದೇ ಹೇಳಿದ್ನಲ್ಲಪ್ಪ. ಹ್ಞೂ, ಅಮ್ಮನೂ ಶಿವನ ಎತ್ತ ಹೋದ್ರು. ಹ್ಞೂ, ನಂಗೆ ತಿಳಿದು ಕೂತ್ಕೊಂಡಿರ್ತೀಯಪ್ಪ, ನಾನು ಓಡ್ ಬರ್ಲಾ?
ಎಲ್ಕೋಟ್ ಬರ್ತೀಯಾ? ಹಾಂ, ಕೂತ್ಕೊಳ್ಳಲ್ಲೇ, ಕೂತ್ಕೊಂಬೇಕು.
ಯಾಕಪ್ಪ ಏನಾಯ್ತಪ್ಪ? ಅದೇನು ಮಾತಾಡ್ತಾನೋ ಮಾತಾಡಲಿ, ಕೇಳಿಸ್ಕೊಂಡಿಲ್ಲ ಇರ್ತೀನಿ. ಅದೇಪ್ಪ, ನಿಂಬೆಹಣ್ಣಿಗ್ಲು ಕಿತ್ಕೊಂಬ್ರಕ್ಕ. ತೋಟದಕ್ಕ ಹೋಗ್ಬೇಕಪ್ಪ, ಹೋಗ್ ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಪ್ಪ.
ಏಯ್, ಕೂತ್ಕ ಅಂತ ಹೇಳ್ತಾ ಇರೋದು. ಏ ಗೌರಿಯ, ಗೌರಿಯ,
ಗೌರಿ ಗೌರಿ, ಓಹೋ ಪಾಪ ಬೈದ್ಬಿಟ್ಟು ಹೋಗೋಣ ಅಂತ ಬಂದವನೆ.
ಏ ಶಿವ, ಶಿವ,
ಅದೇ ಅಪ್ಪ, ಅಮ್ಮನೂ ಶಿವನು ಹ್ಞೂ ಹೋಗೋರು ನಿಂಬೆಹಣ್ಣಿಗೆ ಕಿತ್ಕೊಂಬ್ರಕ್ಕ. ಅಯ್ಯೋ, ಏನು ಬೆಳಕು ಒಂದು ಹೇಳ್ತಾನೆ ಇವನು ಸ್ಕೂಲ. ಆವಾಗೆ ಊರ್ಗೆ ಹೋದ್ರು ಅನ್ನು, ಇವಾಗ ನಿಂಬೆಹಣ್ಣಿಗೆ ಕಿತ್ಕೊಂಬರಕ್ಕೆ ಹೋಗೋರೆ ಅಂತಾನೆ ನೋಡಕ್ಕೆ.
ಊರ್ಗೆ ಹೋದ್ರು ಅಂತಂದಲ್ವಾ, ಇವಾಗ ನಿಮ್ಮ ಬೆಳಿಗ್ಗೆ ಕಿತ್ಕೊಂಬರ್ಕ್ ಹೋಗೋರಂತ ಇದೆಯಾ?
ಹ್ಞೂ, ಊರ್ಗೆ ಹೋದ್ರಪ್ಪ, ಊರ್ಗೋದ್ರು ಊರ್ಗೋದ್ರು. ಹ್ಞೂ, ಊರ್ಗೋದ್ರು.
ರೂಪಾ, ಶಿವನವ್ ನೀನು ಕೂಗಮ್ಮ.
ಹ್ಞೂ ಮಾವ, ಸರಿ ಮಾವ. ಬಾವ ನೋಡ್ರಿ ಮಾವನವ್ರು ಕರಿತಾವ್ರೆ. ಅಪ್ಪ ಇಲ್ಲ ಅಂತೇಳಮ್ಮ, ಇಲ್ಲ ಅಂತೇಳುವ ಮಾವ. ಇಲ್ಲ ಮಾವ.
ಇವಾಗ ಅವನೇ ಅಂದಲ್ಲಮ್ಮ, ಕೂಗಮ್ಮ, ಕೂಗ. ನಿಮ್ಮ ಅತ್ತೆ ನಂಗೆ ಕೂಗಮ್ಮ.
ಇಲ್ಲಪ್ಪ, ಅಮ್ಮನ ಊರ್ಗೆ ಹೋಗ್ಬಿಟ್ಟವಳೆ.
ಯಾವ ಊರ್ಕಪ್ಪ? ನಾನು ಕಾಣ್ತಿರೋ ಊರ್ಕ. ಆವಾಗಿಂದ ಇವನು ಊರ್ಗೆ ಹೋಗೋಣ ಅಂತ ಹೇಳಿದ್ರೆ ಇವನು ಇಲ್ಲೇ ಅವನೇ, ಇವನು ಇಲ್ಲೇ ಅವನಂತಂದ್ರೆ ನಿಮ್ಮ ಅಮ್ಮನ ಇಲ್ಲೇ ಇರ್ತಾಳೆ. ಯಾ ಗೌರಿಯ,
ತಲೆ ಮೇಲೆ ತಲೆ ಬೀಳಲಿ ಇವತ್ತು, ನಾನಂತೂ ಬರಲ್ಲ. ಹ್ಞೂ, ಅದೇನು ಮಾತಾಡ್ತಾನೋ ಮಾತಾಡಲಿ, ನಾನಂತೂ ಬರೋದೇ ಇಲ್ಲ.
ಕೂತ್ಕೊಳ. ಅಣ್ಣು ತಮ್ಮನವಳು ಚೆನ್ನಾಗಿದ್ದೀರೇ? ಹಾಂ, ಒಬ್ರನ್ನೊಬ್ರು ಬಿಟ್ಕೊಡೋದೇ ಇಲ್ಲ. ಹ್ಞೂ, ಬಿಟ್ಕೊಡೋ ಮಾತೇ ಇಲ್ಲ. ಎಷ್ಟದ ಮನೆಗೆ ದುಡ್ಡು?
ಹಾಂ, ಎಷ್ಟದ ತಿಳಿದಪ್ಪ. ಏ ಎಷ್ಟದ ಶಿವ? ನಾನು ನೋಡಿಲ್ಲಲೇ, ನಾನು ನೋಡಿಲ್ಲ.
ಏನೇನು ಮಾತಾಡಿದ್ರಿ ಅಲ್ಲಿ ಹೋಗಿ? ಹಾಂ, ಏನೇನು ಮಾತಾಡಿದ್ರಪ್ಪ ದೊಡ್ಡ ಮನುಷ್ಯರು? ಏನೇನು ನಿರ್ಧಾರಗಳು ತಗೊಂಬಂದ್ರಿ? ಅದೇನೋ ಡೈವರ್ಸ್ ಕೊಡಬೇಕು ಅಂತ ಏನೋ ಹೇಳ್ದಂತೆ, ಏನು ಸಮಾಚಾರ? ಯಾಕ ಏನು? ಆಹಾ ಆಹಾ, ಏನು ನಾಟಕ ಆಡ್ತೀವ? ಕಣ್ಣಾಗೇನಕ್ಕ ನೀರು ಸುರಿಸ್ತಾ ಇರೋದು? ಹಾಂ.
ಅಪ್ಪ, ನಾವು ಹೋದ್ರಲ್ಲ, ಹ್ಞೂ ನಾವು ಹೋದ್ರಲ್ಲಕ, ಆಮೇಲೆ ಬೈದ್ರೆ ಅವ್ರ ಅಮ್ಮನ ನಾವು.
ಹಾಂ, ಬೈದ್ರೆ ಆಮೇಲೆ?
ಅವರೇ ಅಪ್ಪ ಹೇಳಿದ್ದು, ಡೈವರ್ಸ್ ಕೊಟ್ಬಿಡ್ರಿ ನೀವು, ಹ್ಞೂ ಅದೇ ಅದು ಆಸ್ತಿ ನಂಗೆ ಕೊಟ್ಬಿಟ್ರಿ, ನಾನು ಡೈವರ್ಸ್ ಕೊಡ್ತೀನಿ, ಇಲ್ಲಾಂದ್ರೆ ಡೈವರ್ಸ್ ಕೊಡಲ್ಲ ಅಂತ ಹೇಳಿದ್ಲಪ್ಪ ಸವಿತಾ.
ಡೈವರ್ಸ್ ಕೊಡಂತ ತಪ್ಪು ಏನಾಗದೆ? ಬೇಡ ಹೋಗ್ಬೇಡ್ರಿ ನೀವು ಅಂತ ಹೇಳಿದ್ನಿ ತಾನೆ. ಹೋಗಿ ಇಲ್ದಿದ್ದೆಲ್ಲ ಪಜೀತಿ ಮಾಡ್ಕೊಂಡ್ ಬಂದಿದ್ದೀರ. ಹಾಂ, ಇವನಾದ್ರೆ ಇವನು ಬಂದವನೆ ಅಂಬೂಜಿನ ಕರ್ಕೊಂಡು ಹೋಗಕ್ಕ, ದೊಡಮ್ಮ ನಡಿ ದೊಡಮ್ಮ ನಡಿ ದೊಡಮ್ಮ ಅಂತ. ಅಯ್ಯ ಭಗವಂತ, ಬೇಕಾ ಇದೆಲ್ಲನೂ? ಕಾಕಿ ಕೇಳೋ, ಅದು ಕೇಳೋ, ಇದೆಲ್ಲ ರಾಮಾಯಣ ಬೇಕಾ? ಎಲ್ಲಮ್ಮ ನಿಮ್ಮತ್ತೆ?
ಅತ್ತೆ ಅದೇ ಅಲ್ಲಿ ಕೂತ್ಕೊಂಡಿದ್ದೀರಾ? ಅಯ್ಯೋ ಇವಳು ಬಾಳ್ಕಾಸು ಬೆಂಕಿಕ್ಕ.
ಎಲ್ಲಿ ಕೂತ್ಕೊಂಡವಳಮ್ಮ?
ಆಗಲ್ರಿ ಮಾವ ಅಲ್ಲವ್ರೆ.
ಏಯ್ ಏ ಬಟ್ಟೆ ಬೈ ಬಾ ಇಲ್ಲೇ, ಮಾನವಾಗಿ ಇಲ್ಲಿಗೆ ಬಂದೋ ಸರಿ, ಇಲ್ಲಾಂದ್ರೆ ಬೀಳ್ತಾವೆ ಏಟಕ್ ನಿಂಕ.
ಹಾ, ಇಲ್ಲೇ ಕಂಬ ಕಂಬ ಒರೆಸ್ತಾ ಇದ್ದೀನಿ. ಇನ್ನೇನು ಯುಗಾದಿ ಹಬ್ಬ ಹತ್ರ ಬಂತಲ್ಲ, ಅದಕ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಿನ್ನ ಮಕ್ಳಿಬ್ರು ಅಲ್ಲೇ ಕುಂತವ್ರಲ್ಲ, ಅವ್ರ ಹತ್ರ ಮಾತಾಡುವ.
ಬಾಯ್ ಮುಚ್ಕೊಂಡು ಬರ್ಬೇಕು ಇಲ್ಲಿಗ.
ಅಯ್ಯೋ ದೇವ್ರೇ, ನಾನು ಇಲ್ಲೆಲ್ಲ ಕಂಬ ಒರೆಸ್ತಾ ಇದ್ದೀನಿ, ಕಂಬ ಕಂಬ ಹ್ಞೂ ಒರೆಸ್ತಾ ಇದ್ದೀನಿ.
ವರ್ಷಿ ಅಂತ ಬಾ.
ರೂಪ ಎಂತ ಕೆಲಸ ಮಾಡ್ಬಿಟ್ಲಮ್ಮ, ಇನ್ನೇನು ರಾಮಾಯಣದಲ್ಲಿ ತೆಗಿತಾನೋ. ವಾ, ಏನ್ ದೇವ್ರ, ಏನ ಹಬ್ಬ ಅಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಪ್ಪ. ನೀನಂತೂ ಬಿಡುವಾಗಿರ್ತೀಯ, ಮಕ್ಳ ಹತ್ರ ಕುತ್ಕೊಂಡು ಮಾತಾಡ್ತೀಯ, ನಮ್ಗೆ ಹೆಂಗಸ್ರಿಗೆ ಹಂಗ ಬಿಡುವಾಗ್ಬೇಕಲ್ಲ.
ಕೂತ್ಕ ಕೂತ್ಕ, ಬಿಡು ಮಾಡ್ಕೊಂಡಂಗೆ ಕೂತ್ಕರ ಅಷ್ಟೊತ್ತು. ಹ್ಞೂ, ಏನೇನು ಮಾಡ್ಕೊಂಬಂದ್ರಿ, ಏನೇನು ಮಾತಾಡಿದ್ರಿ, ಏನು ಎತ್ತ? ಹಾಂ, ನಂಗೂ ಅಷ್ಟು ಹೇಳ್ಬೇಕಲ್ಲ.
ನಾ ಏನು ಮಾತಾಡಿಲ್ಲಪ್ಪ. ಹ್ಞೂ, ನಾವೇನು ಮಾತಾಡೋಣ, ಹೋದ್ರಿ ನಾಲ್ಕು ಮಾತು ಬೈದ್ರಿ. ಅಷ್ಟೊತ್ಕ ಸರೋಜಿ ದೊಡ್ಡವನು ರುದ್ರನು ಅಂಬುಜಮ್ಮನು ಇವರೆಲ್ಲ ಬಂದರು, ಎಲ್ಲಾರು ಒಂದೊಂದು ಮಾತಾಡಿದ್ರೆ ನಮ್ಮ ಪಡಕ್ ನಾವು ಬಂದ್ಬಿಟ್ರೆ ಅಷ್ಟೇ.
ಏನೋ ಆಸ್ತಿ ಡೈವರ್ಸು ಏನೇನು ಮಾತಾಡಿದ್ರಂತೆ?
ಅದೇನೋ ಏನು ಕತೆನೋ ಏನೋ ನನಗ ಅವಳು ಮದುವೆ ಆದಾಗಿ ಬಂದ ಕಾಲದಾಗಿಂದ ಈ ಮನೆಗೆ ಅವಳು ಹೊಂದ್ಕಂತಾನೇ ಇಲ್ಲ ಸ್ವಾಮಿ ದೇವ್ರೆ. ಅದಕ್ಕೆ ಯಾಕ ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಬೇಡ ಅಂತ ಹೇಳಿದ್ರೆ ಅವಳು ನಾನು ಡೈವರ್ಸ್ ಕೊಡ್ತೀನಿ, ನಂಗೆ ಅಷ್ಟು ಆಸ್ತಿ ಕೊಡ್ರಿ ಅಂತ ಕೇಳಿದ್ಲಪ್ಪ. ಅದಕ್ಕೆ ನಾವು ಏನು ಮಾತಾಡೋಕ್ಕಾಗ್ತದೆ, ನಮ್ಮ ಪಾಡಕ್ಕೆ ನಾವು ಬಂದ್ಬಿಟ್ರಿ.
ಇದನ್ನೆಲ್ಲ ಮಾತಾಡು ಅಂತ ನಿಮ್ಗೆ ಯಾರು ಹೇಳಿದ್ದು? ಏ ರುದ್ರ ಶಿವ, ಯಾರು ಹೇಳಿದ್ದು? ಏಯ್ ಮಾತಾಡ್ಬೇಕು.
ಅಪ್ಪ, ನೀನು ಕಂಡಂಗೆ ಅವಳು ಈ ಮನೆಗೆ ಹೊಂದ್ಕಂತಾನೆ ಇಲ್ಲಲ್ಲಪ್ಪ, ಅದಕ್ಕೆ ಸುಮ್ಮನೆ ಯಾಕ ಅವಳ ಪಾಡು ಅವಳದು, ನಮ್ಮ ಪಾಡು ನಮ್ಮದು ಅಂತನ್ಬಿಟ್ಟು ಅನ್ಕೊಂಡ್ರಪ್ಪ ನಾವೆಲ್ಲನೂ. ಏನೋ ನೋಡಪ್ಪ, ಸುಮ್ಮನೆ ಯಾಕಪ್ಪ ಇಲ್ದಿದ್ದೆಲ್ಲನೂ ತಿರ್ಗಾ ಅವಳನ್ನ ಕರ್ಕೊಂಬಂದ್ರೆ ತಿರ್ಗಾ ಇದೇ ರಾಮಾಯಣ. ಹ್ಞೂ.
ನಾನೊಬ್ಬ ನೀನು ದೊಡ್ಡವನ್ ಇದ್ದೀನಲ್ಲಪ್ಪ, ಇದ್ದೀನಲ್ಲ, ನನ್ನ ಕರ್ಮಕ್ಕ ಆ ದೇವ್ರು ಇನ್ನೂ ಕರ್ಕೊಂಡು ಹೋಗಿಲ್ಲ ನನ್ನನ್ನು.
ಯಾಕಪ್ಪ ಹಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ.
ನೀವೆಲ್ಲ ಹೋಗ್ಬಿಟ್ಟು ನಿಮಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟು ಬಂದ್ಬಿಟ್ರೆ ನಾನು ಅಲ್ಲೋಗಿ ಏನು ಬಾಯಿ ಬಡ್ಕೊಂಡ್ಲಿ ಹೇಳು, ಏನು ಬಾಯಿ ಬಡ್ಕೊಂಡ್ಲಿ? ನಾನು ಹೇಳಿದ್ನಿ ತಾನೇ ಹೋಗೋದು ಬೇಡ ಹೋಗೋದು ಬೇಡ ಅಂತ. ಹಾಂ, ನಾನೇ ಟೈಮ್ ಮಾಡ್ಕೊಂಡು ಹೋಗಿ ಏನೋ ಮಾತಾಡ್ಬಿಟ್ಟು ಬರ್ತಾ ಇದ್ನಿ. ನೀವು ಹೋಗಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟು ಬಂದರೆ ನಾನು ಯಾವ ಮಕ ಇಟ್ಕೊಂಡು ಅಲ್ಲಿ ಹೋಗಿ ಮಾತಾಡಲಿ? ಡೈವರ್ಸ್ಗಳಂತೆ, ಆಸ್ತಿಗಳಂತೆ, ಏನು ಇವೆಲ್ಲನೂ? ಹಾಂ, ನೀವು ಹೋಗಿದ್ದಾರೆಗೆ ನಾವು ಹೋಗ್ಬಿಟ್ರೆ ನಾಲ್ಕು ಜನದ ಹತ್ರ ನಮ್ಗೆ ಬೆಲೆ ಇರಲ್ಲಪ್ಪ, ಆಯಿತಾ? ನೀವು ತಗೊಳ್ಳೋ ದುಡುಕಿ ನಿರ್ಧಾರಗಳಿಗೆಲ್ಲ ನಾವು ತಲೆ ಬಾಗಕ್ಕಾಗಲ್ಲ. ಇದು ಸಂಸಾರ, ಒಂದು ದಿವಸ ಎರಡು ದಿವಸದಲ್ಲ, ನೂರಾರು ದಿನ ಬಾಳಿ ಬದುಕಬೇಕು.
ಅಯ್ಯೋ, ನಾವೇನು ಮಾತಾಡಿಲ್ಲಪ್ಪ, ನಾವೇನು ಮಾತಾಡಿಲ್ಲ, ನಾವೇನು ಮಾತಾಡೋಣ ಹೇಳು, ಏನು ಮಾತಾಡಿಲ್ಲ ನಾವು. ಹ್ಞೂ.
ಏನು ಮಾತಾಡಿದ್ರು, ಏನು ಬಿಟ್ಟರು, ಏನು ಕತೆನೋ? ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಾ ಅಂತಾನೆ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ ಗೌರಿ. ಗಂಡ ಹೆಂಡತಿ ಸಂಬಂಧ ಅಂತಂದ್ರೆ ಏನು ಅನ್ಕೊಂಡಿದ್ದೀರಾ? ಮದುವೆ ಮಾಡ್ಕೊಂಬಿಡೋದು, ಒಂದು ಮಗು ಆದಮೇಲೆ ಬಿಟ್ಬಿಡೋದು, ಅವ್ರನ್ನ ಬಿಟ್ಟು ಇವ್ರು ಯಾರು, ಇವ್ರನ್ನ ಬಿಟ್ಟು ಅವ್ರು ಯಾರು ಅನ್ನೋದು ಅನ್ಕೊಂಡಿದ್ದೀರಾ ಜೀವನ? ಜಗಳ ರಗಳೆ ಎಲ್ಲ ಬರ್ತಾವಪ್ಪ, ಅವನ್ನೆಲ್ಲ ಮೆಟ್ಟು ನಿಂತಾಗೆ ಆ ಸಂಸಾರಕ್ಕೆ ಒಂದು ಬೆಲೆ ಇರೋದು. ಹಾಂ, ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಹೇಳು ಶಿವ?
ಅಪ್ಪ ಬೇಜಾರು ಮಾಡ್ಕೊಂಬೇಡ, ನಾನು ಇನ್ನೊಂದು ಮದುವೆ ಆಗಲ್ಲಪ್ಪ ಯಾವ ಕಾಲಕ್ಕೂ. ಆದ್ರೆ ಅವಳಿಗೆ ಯಾಕೋ ನಮ್ಮ ಸಂಸಾರಕ್ಕ ಹೊಂದ್ಕಂತ ಇಲ್ಲಪ್ಪ. ನೀನೇ ನೋಡ್ತಾ ಇದೆಯಲ್ಲ, ಪ್ರತಿಯೊಂದಕ್ಕೂ ಪ್ರತಿಯೊಂದು ವಿಷಯಕ್ಕೂ ಜಗಳ ಜಗಳ ಜಗಳ, ನೀನೇ ನೋಡ್ತಾ ಇದೆಯಲ್ಲ. ಹ್ಞೂನಪ್ಪ, ಶಿವನ್ ಹೇಳ್ತಾ ಇರೋದು ಸರಿನೇ, ಪ್ರತಿಯೊಂದು ವಿಷಯಕ್ಕೂ ಜಗಳ ತೆಗಿತಾಳೆ. ನಮ್ಮ ಮನೆಗೆ ಹೊಂದ್ಕೊಳೋ ಹೆಣ್ಣಲ್ಲ ಅನ್ಸ್ತದೆ. ಅವ್ರ ಅಮ್ಮನ್ ನೋಡಿದ್ರೆ ಹಂಗೆ ಮಾಡ್ಬಿಟ್ಲು.
ಅವ್ರ ಅಮ್ಮನ ವಿಷಯ ಬಿಟ್ಬಿಟ್ರೆ, ಅವ್ರ ಅಮ್ಮನ ವಿಷಯ ಬಿಟ್ಬಿಟ್ರೆ ಆ ಅಮ್ಮನ ಏನೋ ಮಾಡೋಕೆ ಹೋದ್ಲು, ಏನೋ ಆಯಿತು. ನನ್ನ ಅಳಿಗೆ ನನ್ನ ಮನೆಗಿರಲಿ, ಅಥವಾ ನನ್ನ ಅಳಿನ ಹಾಳು ಮಾಡಬೇಕು, ಇಲ್ಲ ಸಾಯಿಸ್ಬೇಕು, ಹಾಂ ಅವ್ನಿಗೆ ತೊಂದರೆ ಮಾಡಬೇಕು ಅಂತಿದ್ದಿಲ್ಲ. ಏನೋ ದುರಾಸೆ ಬುದ್ಧಿ, ನನ್ನ ಅಳಿಗೆ ನನ್ನ ಮನೆಗಿದ್ರೆ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ಅಮ್ಮನ ದುರಾಸೆ ಪಟ್ಲು. ಆ ಅಮ್ಮನಿಗೆ ತಕ್ಕನ ಶಿಕ್ಷಣೆ ಆಯಿತು, ಆಯಿತಾ? ಆ ಅಮ್ಮನ ವಿಷಯ ಬಿಟ್ಬಿಟ್ರಿ. ಇವಾಗ ಈ ಮುಂದೆ ಆಗೋ ವಿಷಯ ನೋಡ್ರಿ. ಸವಿತನ ಕರ್ಕೊಂಬರೋದಾ, ಏನು ಮಾಡೋದು?
ಅದೇನೋ ನಿಂತ ಸೇರಿದ್ದಪ್ಪ. ಹ್ಞೂ, ಅವರಿಬ್ರಿಗೂ ಏನು ತಿಳಿತದೆ, ನಿನಗೆ ಸೇರಿದ್ದು.
ನನ್ನ ಅಲ್ಲೋಗಿ ಬಾಯಿಗೆ ಬಂದಾಗ ಮಾತಾಡೋದೆಲ್ಲ ತಿಳಿತೈತೆ, ಇವಾಗ ಇದೆಲ್ಲ ತಿಳಿಯಲ್ಲ? ಅಮ್ಮನು ಮಕ್ಕಳು ಚೆನ್ನಾಗಿ ನಾಟಕ ಆಡ್ತೀರಾ, ಬಾಯಿಗೆ ಮುಚ್ಕೊಂಡು ಇರಬೇಕಾಗಿತ್ತು. ನಾನು ಹೇಳ್ತಾ ಇದ್ದೀನಿ ಬೇಡ ಬೇಡ ಅಂತ, ಅವಳು ಗಾಡಿ ಮೇಲೆ ಕುಲ್ಸ್ಕೊಂಡು ಹೋಗೇ ಹೋಗ್ಬಿಟ್ನು.
ನೀನು ಒಂದ್ಸರಿ ಹೋಗಪ್ಪ, ಆಯ್ತು. ನಾವೇನೋ ಹೋದ್ರೆ ಮಾತಾಡಿದ್ರೆ ಬಿಡು. ನೀನೊಂದ್ಸರಿ ಹೋಗಿ ಆಯಮ್ಮನ ಹತ್ರ ಮಾತಾಡ್ಕೊಂಡು ಬಾ. ಮಾತಾಡ್ಕೊಂಡು ಬಂದ ಮೇಲೆ ನೀನು ಹೆಂಗೆ ಹೇಳ್ತೀಯ ಹಂಗೆ, ಆಯ್ತಾ? ಏನ ರುದ್ರ ಶಿವ? ಹ್ಞೂ ಆಯ್ತಪ್ಪ, ನೀನು ಹೋಗಿ ಒಂದ್ಸರಿ ಮಾತಾಡುವ. ಹ್ಞೂ, ಆಮೇಲೆ ಮುಂದಿನ ವಿಚಾರ. ಹ್ಞೂ ಅಷ್ಟೇನಪ್ಪ, ಅಷ್ಟೇ. ಶಿವನು ಅಮ್ಮನ ಹೇಳ್ದಂಗೆ ನೀನು ಒಂದ್ಸರಿ ಮಾತಾಡ್ಬಿಡುವ, ಆಮೇಲೆ ಮುಂದಿನ ವಿಚಾರ.
ಸರಿ, ನಂದು ಒಬ್ಬಂದೇ ಎಲ್ಲ ನಿರ್ಧಾರ, ನಾನು ಇನ್ನೊಬ್ಬರನ್ನ ಕೇಳಬೇಕು, ಅವ್ರ ನಿರ್ಧಾರ ಏನು ಅಂತಲೂ ಕೇಳಬೇಕು.
ಯಾರು ದೇವರು ಅವರು?
ಯಾರೇನಾಗಲಿ ನಿಮ್ಮ ಕ್ಯಾಕ, ಯಾಕೆ ನಿಮ್ಮ ಕ್ಯಾಕ? ಹಾಂ, ನಾನು ಮಾತಾಡ್ಬಿಟ್ಟು ಆಮೇಲೆ ನಿಮ್ಗೆ ಕೇಳ್ತೀನಿ. ದುಡುಕಿ ಯಾವ ನಿರ್ಧಾರಗಳು ತಗೊಂಬಿಟ್ರಿ, ಎಲ್ಲಂದ್ರೆ ಅಲ್ಲಿ ಯಾವ ವಿಷಯನೂ ಮಾತಾಡ್ಬಿಟ್ರಿ, ಆಯಿತಾ? ನಿಮ್ಮ ಪಾಡಕ್ಕೆ ನೀವು ಇರಬೇಕು.
ಸರಿಯಪ್ಪ, ಆಯ್ತು. ಮುಂದುವರಿಯುವುದು.